Hello students, आप सभी को मेरा प्रणाम। professor ki class में आप सभी का स्वागत है। स्टूडेंट्स, ये सूचना देने के लिए ये वीडियो बनाया हूँ। कर्नाटक राज्य में जितने भी जो SSLC के स्टूडेंट हैं या बच्चे हैं, उन बच्चों का जो फर्स्ट लैंग्वेज हिंदी या थर्ड लैंग्वेज जो हिंदी सब्जेक्ट है, इन दो सब्जेक्ट पर, इन दो किताबों पर वीडियो बनाकर आप तक पहुंचाने का कार्य शुरू किया हूं। और नेक्स्ट वीडियो से आप लोग वीडियो देखेंगे और जितनी भी जो कविता हैं या लेसन्स है, जो भी हो, उन सारे कविताओं पर, लेसन पर वीडियो बनाकर अपलोड करूंगा। स्टूडेंट्स, मेरे जितने भी जो SSLC के बच्चे हैं, आप लोग मुझे फॉलो करिए और सब्सक्राइब कर लीजिए। ये सूचना एडवांस में ही आप लोगों को देने के लिए ये वीडियो बनाया हूँ। ಸ್ಟೂಡೆಂಟ್ಸ್, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೆಲ್ಲ SSLC ಮಕ್ಕಳು ಇದ್ದೀರಾ, ಅದು ಸ್ಪೆಷಲ್ ಆಗಿ ಹಿಂದಿ ಲ್ಯಾಂಗ್ವೇಜು ಫಸ್ಟ್ ಲ್ಯಾಂಗ್ವೇಜ್ ಯಾರ್ದಿದೆ, ಹಿಂದಿ ಥರ್ಡ್ ಲ್ಯಾಂಗ್ವೇಜ್ ಯಾರ್ದಿದೆ, ಆ ಎಲ್ಲ ಮಕ್ಕಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ವೀಕಿಂದ ನೀವು ನನ್ನ ವಿಡಿಯೋವನ್ನು ನೋಡೋದನ್ನು ಮರಿಬೇಡಿ. ಆಮೇಲೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನ್ನ ಎಜುಕೇಷನ್ ಚಾನಲ್ ಇದೆ, professor ki class, ನೀವು ನೋಡ್ತಾ ಇರಿ. ನಿಮ್ಮ ಸಿಲೆಬಸ್ ಏನಿದೆ, ನಿಮ್ಮ ಸಿಲೆಬಸ್ ಮೇಲೆ ಎಲ್ಲ ವಿಡಿಯೋವನ್ನು ಮಾಡಿ ನಾನು ಅಪ್ಲೋಡು ಮಾಡ್ತೀನಿ. ಸೊ ಕನ್ನಡದಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ, ಕನ್ನಡ ಹಿಂದಿ ಎರಡರಲ್ಲೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ಒಂದೊಂದು ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆಮೇಲೆ ಬೇಸಿಕ್ ಹಿಂದಿ ಕೂಡ ನೀವು ಕಲಿಬೋದು. ನಾನು ತುಂಬ ಹಳೆ ವಿಡಿಯೋದಲ್ಲೆಲ್ಲ ಕಲಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ಪೋಕನ್ ಹಿಂದಿ. ಮಧ್ಯ ಮಧ್ಯದಲ್ಲಿ ಒಂದೊಂದು ಕ್ಲಾಸ್, ಒಂದೊಂದು ವಿಡಿಯೋ ಸ್ಪೋಕನ್ ಹಿಂದಿ ಮೇಲೆ ಮಾಡಿ ನಿಮ್ಮ ತನಕ ಕಳಿಸ್ತೀನಿ. ಸ್ಟೂಡೆಂಟ್ಸ್, ಯಾರೆಲ್ಲ SSLC ಮಕ್ಕಳಿದ್ದೀರಾ ನೋಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮ್ಮ ಚಾನಲ್ ಕೂಡ ಬೆಳೆಯುತ್ತೆ. ಆಮೇಲೆ ಒಳ್ಳೆ ರೀತಿಯಿಂದ ನಿಮ್ದೇನು ಸಿಲೆಬಸ್ ಇದೆ, third language Hindi, first language Hindi, ಒಳ್ಳೆ ರೀತಿಯಲ್ಲಿ ಸರಳ ರೂಪದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ನೀವು ಒಂದು ಸಾರಿ ಕೇಳಿದ್ರೆ, ನನ್ನ ಪಾಠ ಒಂದು ಸಾರಿ ಕೇಳಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆಮೇಲೆ ನಾನು ನೋಡಿದ್ದೀನಿ, ಎಷ್ಟೋ ಮಕ್ಕಳಿಗೆ ಲ್ಯಾಂಗ್ವೇಜ್ ಸ್ವಲ್ಪ ಕಷ್ಟನೇ. ಸೊ ಅಂಥ ಮಕ್ಕಳಿಗೂ ಕೂಡ ನಾನು ಈಸಿಯಾಗಿ, ಈಸಿ ಮೆಥಡಲ್ಲಿ ಹಿಂದಿ ಕಲಿಸ್ಕೊಡ್ತೀನಿ. ಈ ಲೆಸನ್ಗಳ ಜೊತೆನೇ ನಾನು ಸ್ಪೋಕನ್ ಹಿಂದಿ ಕೂಡ ಸ್ಟಾರ್ಟ್ ಮಾಡ್ತೀನಿ. ನೀವೆಲ್ಲ ನೋಡ್ತಾ ಇರಿ, ಆಮೇಲೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Dear students, those who are SSLC students, please, please, this is my humble request to watch my all videos. Next week I upload some videos on SSLC syllabus, especially Hindi language, and all of you watch all those videos. You have any doubts, you don't know Hindi language, I will start a spoken Hindi course and you also join. Easily you can learn Hindi language. So students, ಎಲ್ಲ ಮಕ್ಕಳು ಫಾಲೋ ಮಾಡ್ತಾಯಿರಿ. ತುಂಬ ಈಸಿಯಾಗಿ ನಾನು ಹಿಂದಿ ಕಲಿಸ್ಕೊಡ್ತೀನಿ. ತುಂಬ ಜನರಿಗೆ ಹಿಂದಿ ಬರಲ್ಲ. ಸೊ ಹಾಗಾಗಿ ನೀವು ಕೂಡ ನನ್ನ ವಿಡಿಯೋವನ್ನು ನೋಡ್ತಾ ಇರಿ. Thank you students. Next ವೀಕಿಂದ ನೀವು ಫಾಲೋ ಮಾಡಿ. Thank you. Good night.